ಪ್ರದೇಶ ಕುರುಬರ ಸಂಘ ಅಧ್ಯಕ್ಷರಾದ ನಾನು ಎಂ ಈರಣ್ಣ ಮಾತಾಡೋದು. ಇವತ್ತು ನಮ್ಮ ರಾಜ್ಯದ ರಾಜ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಅವ್ರಿಗೆ ಏನೋ MLAಗಳನ್ನ ಖರೀದಿ ಮಾಡಿ ಆ ಪಕ್ಷ ಈ ಪಕ್ಷದಿಂದ ಆದಂಥವರಲ್ಲ, 136 ಸೀಟು ಗೆಲ್ಲಿಸಿ ಎಲ್ಲ ಒಂದು ಆದಂಥ ಎಲ್ಲ ಶಾಸಕರ ಅಭಿಪ್ರಾಯದಂತ ಆದಂಥ ಒಬ್ಬ ಧೀಮಂತ ನಾಯಕ, ಜನರ ಪರವಾಗಿ. ಬರೀ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕುರುಬರ ನಾಯಕರಲ್ಲ, ಇಡೀ ಹಿಂದುಳಿದ ವರ್ಗ, ದೀನದಲಿತರು, ಹಿಂದುಳಿದ ವರ್ಗದಂಥ ನಾಯಕ ಇವರು. ನಾವೇನು ಕುರುಬರಂತ ಅಂತ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ. ಈ ನಮ್ಮ ಒಂದು ಕರ್ನಾಟಕ ರಾಜ್ಯಕ್ಕೆ ಏಕೈಕ ನಾಯಕ, ಇಂಥ ನಾಯಕ ಇರಬೇಕು, ಮುಂದುವರಿಬೇಕು. ಈ ಸುಮ್ಮನೆ ಇದು ಮೈಸೂರು ಪ್ರಾದೇಶಿಕ ಒಂದು ನಿವೇಶನ ಒಂದಾಗಲಿ, ವಾಲ್ಮೀಕಿ ಒಂದು ನಿಗಮದಾಗಲಿ, ಸುಮ್ಮನೆ ಅವ್ರನ್ನ ತಳಕಾಕಿ ಅವ್ರ ಅಧಿಕಾರದಿಂದ ಕೆಳಗಿಳಿಸ್ಬೇಕು, ಅವರಿಗೆ ಕಪ್ಪು ಚುಕ್ಕೆ ತರಬೇಕೆಂಬ ಒಂದು ಹೋರಾಟ ಈ ವಿರೋಧ ಪಕ್ಷರು ಮಾಡ್ತಾರೆ. ನಾವೆಲ್ಲ ನಮ್ಮ ಸಂಘದಿಂದ ಧಿಕ್ಕಾರ ಮಾಡ್ತಿದ್ವಿ. ಇವತ್ತು ಎಲ್ಲ ನಮ್ಮ ಸ್ನೇಹಿತರೆಲ್ಲ ಹೇಳಿದ್ದಾರೆ, ಇವತ್ತು ನಾವು ಯಾವುದೇ ಹೋರಾಟಕ್ಕೆ ಹಿಂಜರಿಯೋದಿಲ್ಲ. ಇವತ್ತು ಎಂಥ ಉಗ್ರ ಹೋರಾಟಕ್ಕಾದರೂ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನಾದರೂ ಕಪ್ಪು ಚುಕ್ಕೆ ತರುವಂಥ ಕೆಲಸ ಆದರೆ ನಾವು ಹಳ್ಳಿ ಹಳ್ಳಿಯಿಂದ ಬಂದು ಒಂದು ಉಗ್ರ ಹೋರಾಟ ಮಾಡೋಕ್ಕೂ ನಾವೆಲ್ಲ ತಯಾರಾಗಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಒಂದು ಪತ್ರಿಕಾ ಒಂದು ಮಾಧ್ಯಮದವ್ರಿಗೆ. ನೀವಾದರೂ ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ ನೀವೆಲ್ಲ ನಮಗೆ ಸಹಕಾರ ಮಾಡ್ಬೇಕಂತ ಮನವಿ ಮಾಡ್ಕೊಂಡು ನನ್ನ ಒಂದು ಮಾತುಗಳನ್ನು ಮುಗಿಸ್ತೀನಿ.